Welcome back to Ranjini YouTube channel. G D S application ಇನ್ನೇನು ಓಪನ್ ಆಗ್ತಾ ಇದೆ. ಇದೇ ತಿಂಗಳು ತರ್ಟಿ ಫಸ್ಟ್ ಅಂದರೆ ಮೂವತ್ತೊಂದನೇ ತಾರೀಕು ನಿಮಗೆಲ್ಲರಿಗೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಯಾವುದೇ ಒಂದು ಜಾಬಿಗಾಗಲಿ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಅಥವಾ ಯಾವುದಾದ್ರೂ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಆ ಜಾಬಲ್ಲಿ ಏನೇನೆಲ್ಲ ಕೆಲಸ ಇರುತ್ತೆ, ಯಾವ ರೀತಿ ನಾವು ಇರಬೇಕು ಅನ್ನೋದನ್ನೆಲ್ಲ ತಿಳ್ಕೊಳೋದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಯಾರ್ಯಾರೆಲ್ಲ ಜಿ ಡಿ ಎಸ್ ಅಪ್ಲಿಕೇಶನ್ನ ಹಾಕಬೇಕು ಅಂತ ಇದ್ದೀರಾ, ದಯವಿಟ್ಟು ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಯಾಕೆ ಅಂತ ಅಂದರೆ ಈ ವಿಡಿಯೋದಲ್ಲಿ ನಾನು ಜಿ ಡಿ ಎಸ್ ಅಂತ ಅಂದರೆ ಏನು, ಜಿ ಡಿ ಎಸ್ಸಲ್ಲಿ ಯಾವ್ಯಾವ ಜಾಬ್ಗಳು ಬರುತ್ತೆ, ಆ ಜಾಬ್ ಅಂಡರಲ್ಲಿ ನೀವೇನೇನೆಲ್ಲ ವರ್ಕ್ ಮಾಡಬೇಕಾಗತ್ತೆ, ಎಷ್ಟು ಅವರ್ ಕೆಲಸ ಮಾಡಬೇಕಾಗತ್ತೆ, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ ಜಿ ಡಿ ಎಸ್ ಅಂತ ಅಂದರೆ ಇದು ಒಂದು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಇರುವಂತಹ ಕೆಲಸ. ಜಿ ಡಿ ಎಸ್ ಅಂತ ಅಂದರೆ ಗ್ರಾಮೀಣ ಡಾಕ್ ಸೇವಕ್ ಅಂತ. ಈ ಒಂದು ಹುದ್ದೆ ಕೆಳಗಡೆ ಎರಡು ಹುದ್ದೆಗಳು ಬರುತ್ತೆ, ಒಂದು BPM, ಇನ್ನೊಂದು ಎ ಬಿ ಪಿ ಎಮ್. ಇವೆರಡರಲ್ಲಿ ಹೈಯರ್ ಪೋಸ್ಟ್ ಅಂತ ಅಂದರೆ ಬಿ ಪಿ ಎಮ್. ಮತ್ತು ಇನ್ನೂ ಕೆಲವೊಂದು ಕಡೆ ತುಂಬಾ ಹೆವಿ ವರ್ಕ್ ಇದ್ದಾಗ ಡಾಕ್ ಸೇವಕ್ ಅಂತಲೂ ಕೂಡ ಒಬ್ಬರು ಇರ್ತಾರೆ. ಈ ಮೂರು ಪೋಸ್ಟ್ಗಳು ಕೂಡ ಬರುತ್ತೆ. ಅದರಲ್ಲಿ ನಾನು ಈಗ ಈ ಮೂರು ಪೋಸ್ಟ್ಗಳ ವರ್ಕ್ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಿ ಪಿ ಎಮ್ ಅಂತ ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ. ಇವಾಗ ಪೋಸ್ಟ್ ಆಫೀಸ್ಗೆ ಎಡ್ ಥರ ಇರ್ತಾರೆ ಇವರು, ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಏನಿರ್ತಾರೆ ಅವರು ಎಡ್ ಥರ ಇರ್ತಾರೆ. ಸೊ ಇದು ಈ ಜಿ ಡಿ ಎಸ್ಸಲ್ಲಿ ಹೈಯರ್ ಪೋಸ್ಟ್ ಆಗಿರುತ್ತೆ. ಏನೇನೆಲ್ಲ ವರ್ಕ್ಗಳನ್ನು ಬಿ ಪಿ ಎಮ್ ಆಗಿರೋಂಥವ್ರು ಮಾಡಬೇಕಾಗತ್ತೆ ಅಂತ ಅಂದರೆ, ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಒಂದು ಬ್ಯಾಂಕ್ ಥರ ಕೆಲಸ ಮಾಡುತ್ತೆ post office, ಓಕೆನಾ. ಹಣವನ್ನು ಕಟ್ಟಬೇಕಾಗುತ್ತೆ, ಹಣವನ್ನು ಬಿಡಿಸ್ಬೇಕಾಗತ್ತೆ, ಆ ವರ್ಕ್ಗಳನ್ನೆಲ್ಲ ಇಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ಕೆಲವೊಂದು ಅಕೌಂಟ್ಸ್ಗಳಿರುತ್ತೆ, ಆರ್ ಡಿ ಅಕೌಂಟ್ ಇರುತ್ತೆ, ಎಸ್ ಎಸ್ ಎ ಇರುತ್ತೆ, ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ, ಎಸ್ ಪಿ ಅಕೌಂಟ್ ಇರುತ್ತೆ. ಅದಕ್ಕೆಲ್ಲ ದುಡ್ಡುಗಳನ್ನು ಕಟ್ತಾ ಇರ್ತಾರೆ. ಆ ದುಡ್ಡುಗಳನ್ನು ಕಟ್ಟಿಸ್ಕೊಳ್ಬೇಕಾಗತ್ತೆ, ಹಾಗೆ ಬಿಡಿಸೋವಂಥ ಸಂದರ್ಭದಲ್ಲಿ ಬಿಡಿಸ್ಕೊಡ್ಬೇಕಾಗತ್ತೆ. ಮತ್ತು ಈ ಅಕೌಂಟುಗಳನ್ನು ಕೂಡ ಇವರೇ ತೆರಿಬೇಕಾಗತ್ತೆ, ಅಂದರೆ ಅಕೌಂಟ್ ಓಪನ್ ಮಾಡಿಕೊಡ್ಬೇಕಾಗತ್ತೆ. ಆಮೇಲೆ I P P B ಅಂತ ಒಂದು ಬ್ಯಾಂಕ್ ಸೇವೆ ಏನಿರುತ್ತೆ ಅದನ್ನು ಕೂಡ ಇವರು ನಿರ್ವಹಿಸ್ಕೊಡ್ಬೇಕಾಗತ್ತೆ. ಹಾಗೆಯೇ ಬ್ಯಾಂಕ್ಗಳಲ್ಲಿ ಕೆಲವೊಂದಷ್ಟು ಇನ್ಶೂರೆನ್ಸ್ ಪಾಲಿಸಿಗಳು ಕೂಡ ಇದ್ದಾವೆ, ಆರ್ ಪಿ ಎಲ್ ಐ ಈ ಥರ ಎಲ್ಲ, ಅದನ್ನು ಕೂಡ ಇವರು ಓಪನ್ ಮಾಡಬೇಕಾಗತ್ತೆ, ಹಣವನ್ನು ಕಟ್ಟಬೇಕಾಗತ್ತೆ, ಬಿಡಿಸ್ಬೇಕಾಗತ್ತೆ. ಟೋಟಲಾಗಿ ಇದೆಲ್ಲ ವರ್ಕನ್ನು ಕೂಡ ಇವರು ಮಾಡಬೇಕು. ಈ ವರ್ಕ್ ಏನಿರುತ್ತೆ ಅದನ್ನು ಆ ಒಂದು ಪೋಸ್ಟ್ ಆಫೀಸಲ್ಲಿ, ಪ್ರತಿಯೊಂದು ಪೋಸ್ಟ್ ಆಫೀಸಲ್ಲೂ ಕೂಡ ಒಂದು ಡಿವೈಸ್ ಇರುತ್ತೆ. ಡಿವೈಸ್ ಅಂತಂದರೆ ಬೇರೇನೂ ಅಲ್ಲ, ಒಂದು ಮೊಬೈಲ್ ಇರುತ್ತೆ. ಅದರಲ್ಲಿ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ, ದುಡ್ಡು ಬಿಡಿಸಿರೋದು, ಕಟ್ಟಿರೋದು, ಹಾಗೆಯೇ ಆ ದಿನನಿತ್ಯ ಏನೇನು ಟ್ರಾನ್ಸಾಕ್ಷನ್ ಆಗಿದೆ ಆ ಪ್ರತಿಯೊಂದನ್ನು ಕೂಡ ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಈಗ ಸಪ್ರೇಟಾಗಿ ಒಂದೊಂದು ಜರ್ನಲ್ಗಳಿರುತ್ತೆ. ಆರ್ ಡಿಗೆ ಒಂದು ಜರ್ನಲ್, ಎಸ್ ಪಿಗೆ ಒಂದು ಜರ್ನಲ್, ಆ ಥರ ಪ್ರತಿಯೊಂದಕ್ಕೂ ಒಂದು ಜರ್ನಲ್ ಇರುತ್ತೆ. ಆ ಜರ್ನಲ್ಗಳನ್ನೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ. ಪ್ರತಿದಿನ ಅದನ್ನೆಲ್ಲನೂ ಕೂಡ ಬರಿಬೇಕಾಗತ್ತೆ. ಅಷ್ಟನ್ನು ಕೂಡ ಮತ್ತೆ ಒಂದು ಜರ್ನಲಲ್ಲಿ ಬರಿಬೇಕಾಗತ್ತೆ. ಮತ್ತು ಆ ದಿನನಿತ್ಯ ಏನೇನು ಟ್ರಾನ್ಸಾಕ್ಷನ್ ಆಗಿರುತ್ತೆ ಅದನ್ನು ಎಲ್ಲನೂ ಕೂಡ ಬರೆದುಬಿಟ್ಟು post office ಮೇನ್ ಪೋ ಎಸ್ ಒ ಅಂತ ಏನು ಕರಿತೀವಿ ಅಲ್ಲಿಗೆ ಕಳಿಸ್ಬೇಕಾಗತ್ತೆ. ಇದಿಷ್ಟು ವರ್ಕು ಬಿ ಪಿ ಎಮ್ದಾಗಿರುತ್ತೆ. ನೆಕ್ಸ್ಟು ಎ ಬಿ ಪಿ ಎಮ್ದು ಏನೇನೆಲ್ಲ ವರ್ಕ್ ಇರುತ್ತೆ ಅಂತಂದರೆ, ಎ ಬಿ ಪಿ ಎಮ್ಮಲ್ಲಿ ಅದು assistant assistant branch post master B P M ಹೇಳೋ ಅಂಥ ಕೆಲಸಗಳನ್ನು ಇವರು ಕೆಲವೊಂದನ್ನು ಮಾಡಬೇಕಾಗತ್ತೆ. ಹಾಗೆಯೇ ಮೇಯ್ನ್ ವರ್ಕ್ ಏನು ಎ ಬಿ ಪಿ ಎಮ್ದು ಅಂತ ಅಂದರೆ, ಇವ್ರದ್ದು ಮೇಯ್ನ್ ವರ್ಕ್ ಬಂದುಬಿಟ್ಟು ಏನು ಲೆಟರ್ಸ್ ಏನು ಬಂದಿರುತ್ತೆ ಅದನ್ನು ಡಿಲಿವರ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಮನೆ ಮನೆಗೆ ಹೋಗ್ಬಿಟ್ಟು ಕೊಟ್ಟು ಬರಬೇಕಾಗತ್ತೆ. ಆಲ್ಮೋಸ್ಟು ಫೀಲ್ಡ್ ವರ್ಕ್ ಇರುತ್ತೆ. ಹಾಗೆಯೇ ಬಿ ಪಿ ಎಮ್ಗೂ ಕೂಡ ಸಹಾಯ ಮಾಡಬೇಕಾಗತ್ತೆ. ಮತ್ತು ಪೋಸ್ಟ್ ಪೋಸ್ಟ್ ಆಫೀಸಲ್ಲಿ ಏನೇನೆಲ್ಲ ಹೊಸ ಸ್ಕೀಮ್ಗಳು, ಯೋಜನೆಗಳು ಬರುತ್ತೆ ಅದ್ರ ಬಗ್ಗೆ ಜಾಗೃತಿನ ಮೂಡಿಸ್ಬೇಕಾಗತ್ತೆ. ಅಂದರೆ ಹೋಗಿದ್ದ ಕಡೆನಲ್ಲೆಲ್ಲ ಅದನ್ನು ಹೇಳ್ಬಿಟ್ಟು ಅವರಿಗೆ ಅಕೌಂಟ್ ಓಪನ್ ಮಾಡಿಸೋ ಥರ ಮಾಡಬೇಕಾಗತ್ತೆ. ಮತ್ತು ಬಿ ಪಿ ಎಮ್ ಅವರಿಗೆ ಪೆನ್ಷನ್ಗಳು ಬರುತ್ತೆ. ಅಂದರೆ ಬೇರೆಯವರಿಗೆ ವೃದ್ಧಾಪ್ಯ ಪೆನ್ಷನ್ ಆಗಿರ್ಬೋದು, ಅಂಗವಿಕಲರಿಗೆ ಪೆನ್ಷನು, ವಿಧವೆಯರಿಗೆ ಪೆನ್ಷನು, ಅದನ್ನೆಲ್ಲನೂ ಕೂಡ ಬಿ ಪಿ ಎಮ್ ಅವರು ಕೊಡಬೇಕಾಗತ್ತೆ. ಸೊ ಇದಿಷ್ಟು ಕೂಡ ಎ ಬಿ ಪಿ ಎಮ್ ಹಾಗೆ ಬಿ ಪಿ ಎಮ್ ಅವರ ಒಂದು ಕೆಲಸ ಆಗಿರುತ್ತೆ. ನೆಕ್ಸ್ಟು post office ಕಡೆಯಿಂದ ಕೆಲವೊಂದಷ್ಟು ಟಾರ್ಗೆಟ್ಗಳನ್ನ ಕೊಡೋದು ಕೊಟ್ಟಿರ್ತಾರೆ. ಈ ಅಕೌಂಟ್ಗಳನ್ನ ಇಷ್ಟು ಮಾಡಿಸ್ಬೇಕು, ಆರ್ ಪಿ ಎಲ್ ಐ ಅಂದರೆ ಇನ್ಶೂರೆನ್ಸ್ ಪಾಲಿಸಿನ ಇಷ್ಟು ಮಾಡಿಸ್ಬೇಕು ಅಂತ ಅದನ್ನೆಲ್ಲನೂ ಕೂಡ ರೀಚ್ ಮಾಡಬೇಕಾಗತ್ತೆ. ಸೊ ಈ ಥರ ಕೆಲಸಗಳು ನಡೀತಾ ಇರುತ್ತೆ. ಆಮೇಲೆ ಈಗ ಇನ್ನೊಂದು ಏನು ಅಂತ ಅಂದರೆ, ಪೋಸ್ಟ್ ಆಫೀಸಲ್ಲಿ ಎರಡು ಟೈಪ್ ಬರುತ್ತೆ. ಒಂದು ಸಿಂಗಲ್ ಹ್ಯಾಂಡು, ಡಬಲ್ ಹ್ಯಾಂಡ್ ಅಂತ. ಸಿಂಗಲ್ ಹ್ಯಾಂಡ್ post office ಏನಿರುತ್ತೆ ಅಲ್ಲಿ ಹೆಚ್ಚಿಗೆ ವರ್ಕ್ ಇರೋದಿಲ್ಲ. ಹಾಗಾಗಿ ಒಬ್ಬರೇ ಬಿ ಪಿ ಎಮ್ ಇದ್ದವರೇ ಎರಡೂ ಕೆಲಸನೂ ಕೂಡ ಮಾಡಬೇಕಾಗುತ್ತೆ. ಬಿ ಪಿ ಎಮ್ ಅವ್ರದ್ದು plus A B P M ಅವ್ರದ್ದು ಇಬ್ರದ್ದು ಕೆಲಸ ಬಿ ಪಿ ಎಮ್ ಒಬ್ಬರೇ ಮಾಡಬೇಕಾಗತ್ತೆ. ಸೊ ಅವರಿಗೆ ಸ್ವಲ್ಪ ಅಲೋವೆನ್ಸ್ ಎಕ್ಸ್ಟ್ರಾ ಇರುತ್ತೆ, ಒಂದು ಟೂ ತೌಸಂಡ್ ಎಕ್ಸ್ ಎಕ್ಸ್ಟ್ರಾ ಕೊಡ್ತಾರೆ. ಅಂದರೆ ಈ ಡಬಲ್ ಹ್ಯಾಂಡ್ ಇರುತ್ತಲ್ಲ ಅಲ್ಲಿ ಸಿಗೋವಂಥ ಬಿ ಪಿ ಎಮ್ಗಿಂತ ಎರಡು ಸಾವಿರ, ಎರಡೂವರೆ ಸಾವಿರ ಅಷ್ಟು ಜಾಸ್ತಿ ಸಿಗುತ್ತೆ ಸಿಂಗಲ್ ಹ್ಯಾಂಡ್ ಇರೋವಂಥವರಿಗೆ. ನೆಕ್ಸ್ಟ್ ಬಂದುಬಿಟ್ಟು ಇನ್ನೂ ಹೆಚ್ಚಿಗೆ ಏನಾದರೂ ಕೆಲಸ ಇತ್ತು ಅಂತ ಅಂದರೆ ಡಾಕ್ ಸೇವಕ್ ಅಂತ ಹೇಳ್ಬಿಟ್ಟು ತ್ರಿಬಲ್ ಹ್ಯಾಂಡ್ ಇಲ್ಲಿ ಡಾಕ್ ಸೇವಕ್ ಅಂತ ಒಬ್ರನ್ನ ತೊಗೊತಾರೆ. ಡಾಕ್ ಸೇವಕ್ದೇನು ಕೆಲಸ ಅಂತ ಅಂದರೆ ಅವರು ಎಸ್ ಒಗೆ ಹೋಗ್ಬಿಟ್ಟು ಪೋಸ್ಟ್ ಬ್ಯಾಗ್ ಏನು ಬಂದಿರುತ್ತೆ, ಅಂದರೆ ಅವತ್ತಿನ ದಿನ ಏನೇನು ಲೆಟರ್ಸ್ ಬಂದಿರುತ್ತೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಬಂದು ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ ಕೊಡಬೇಕಾಗತ್ತೆ. ಅಂದರೆ ಈ ಪೋಸ್ಟ್ ಆಫೀಸಿಗೆ ತಂದು ತಲುಪಿಸ್ಬೇಕಾಗತ್ತೆ. ಹಾಗೆ ಸಮಯ ಬಿದ್ದಲ್ಲಿ ಆ ಪೋಸ್ಟ್ಗಳನ್ನು ಕೂಡ ವಿತರಣೆ ಮಾಡಬೇಕಾಗತ್ತೆ A P M A B P M ಜೊತೆಯಲ್ಲಿ. ಸೊ ಇದಿಷ್ಟೂ ಕೂಡ ಇವರು ಮಾಡುವಂಥ ಕೆಲಸ ಆಗಿರುತ್ತೆ. Almost A B P M ಇದ್ದರೆ ಅದು ಫೀಲ್ಡ್ ವರ್ಕ್ ಆಗಿರುತ್ತೆ. ಅದನ್ನು ನೀವು ನೆನಪಲ್ಲಿ ಇಟ್ಕೊಂಡಿರಬೇಕು. ನಿಮ್ಮ ನೀವು ಫೀಲ್ಡ್ ವರ್ಕ್ ಮಾಡ್ತೀರಾ ಅಂತ ಅಂದರೆ ಮಾತ್ರ ಎ ಬಿ ಪಿ ಎಮ್ಗೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬಿ ಪಿ ಎಮ್ಗೆ ಹಾಕ್ಕೊಳ್ಳಿ, ಓಕೆನಾ? ಸೊ ಈ ಎಲ್ಲ ಕೆಲಸಗಳನ್ನು ನೀವು ಎ ಬಿ ಪಿ ಎಮ್ ಆಗಲಿ ಬಿ ಪಿ ಎಮ್ ಆಗಲಿ ಮಾಡಬೇಕಾಗತ್ತೆ. ಮತ್ತು ಎಷ್ಟು ಅವರ್ ಕೆಲಸ ಮಾಡಬೇಕು ಅಂತ ಅಂದರೆ ಜಿ ಡಿ ಎಸ್ನಲ್ಲಿ ನಾಲ್ಕು ಅವರು ವರ್ಕ್ ಇರುತ್ತೆ. ಆಲ್ಮೋಸ್ಟ್ ಪ್ರತಿಯೊಂದು ಆಫೀಸಲ್ಲೂ ಕೂಡ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೂಡ ನೀವು ವರ್ಕ್ ಮಾಡಬೇಕಾಗತ್ತೆ. ಸೊ ಬೇರೆ ಜಾಬ್ಗಳಿಗೆ ಕಂಪೇರ್ ಮಾಡಿದ್ರೆ ಅಂದರೆ ಏಯ್ಟ್ ಅವರ್ಸ್ವರೆಗೂ ವರ್ಕ್ ಇರುತ್ತೆ. ಇದನ್ನು ಪಾರ್ಟ್ ಟೈಮ್ ಆಗಿ ಕೂಡ ಕೆಲವರು ಮಾಡ್ತಾ ಇರ್ತಾರೆ. ಸೊ ನೀವು ಕೂಡ ಅದೇ ಥರ ಮಾಡ್ಕೊಳ್ಬೋದು, ಎಜುಕೇಷನ್ನ ಮಾಡ್ಕೊಳ್ಬೋದು ಜೊತೆಯಲ್ಲಿ, ಅದಕ್ಕೆಲ್ಲನೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತು ಈಗ ಜನವರಿ ಮೂವತ್ತೊಂದನೇ ತಾರೀಕು ಏನು ರಿಲೀಸ್ ಆಗುತ್ತೆ ನೋಟಿಫಿಕೇಷನ್ನು, ಆ ಒಂದು ನೋಟಿಫಿಕೇಷನಲ್ಲಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತು ಹುದ್ದೆಗಳನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ವೇಕೆನ್ಸಿನ. ಬಟ್ ಅದು ಜಾಸ್ತಿ ಕೂಡ ಆಗ್ಬೋದು, ಹೇಳೋದಕ್ಕಾಗಲ್ಲ. ಯಾಕೆಂತಂದರೆ ಲಾಸ್ಟ್ ಇಯರು ವರ್ಷ ಪೂರ್ತಿ ಒಂದೇ ಒಂದು ನೋಟಿಫಿಕೇಷನ್ ಅಷ್ಟೇ ಬಿಟ್ಟಿದ್ದಿದ್ದು, ಹಾಗಾಗಿ ಜಾಸ್ತಿ ಕೂಡ ಆಗ್ಬೋದು. ಅಕಸ್ಮಾತ್ ಏನಾದರೂ ವೇಕೆನ್ಸೀಸ್ ಜಾಸ್ತಿ ಆಯಿತು ಅಂತಂದರೆ ನಾನು ಅಪ್ಡೇಟ್ ಕೊಡ್ತೀನಿ. ಹಾಗೆಯೇ ಅಪ್ಲಿಕೇಶನ್ ಬಿಟ್ಟ ತಕ್ಷಣ ಏನೇನು ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಮತ್ತೆ ಏನಾದರೂ ನಿಮಗೆ ಜಿ ಡಿ ಎಸ್ಸಲ್ಲಿ ಡೌಟ್ ಇದೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ನಿಮಗೆ ಬೇಕು ಅಂತ ಅಂದರೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. Thank you.